ನಮ್ಮ ಆಸ್ಪತ್ರೆಯ ಚೇರ್ಮನ್ ಡಾಕ್ಟರ್ ಅಶ್ರಫ್ ಕಮ್ಮಾಡಿ ಅವರ ಕನಸಿನ ಈ ಆಸ್ಪತ್ರೆಯ ಧ್ಯೇಯ ಉದ್ದೇಶವನ್ನು ನಾನಿಲ್ಲಿ ಉಲ್ಲೇಖಿಸುತ್ತೇನೆ. ಬಡವರು, ಸಾಮಾನ್ಯ ವರ್ಗದವರಿಗೂ ಜಾತಿ, ಧರ್ಮ ಭೇದವಿಲ್ಲದೆ ಎಲ್ಲ ರೀತಿಯ ಆಧುನಿಕ ಚಿಕಿತ್ಸಾ ಸೌಲಭ್ಯಗಳು ಗ್ರಾಮೀಣ ಭಾಗದಲ್ಲೂ ಲಭ್ಯವಾಗಬೇಕು ಎನ್ನುವುದು ಪ್ರಮುಖ ಉದ್ದೇಶವಾಗಿತ್ತು. ಕಡಿಮೆ ಶುಲ್ಕದಲ್ಲಿ ಚಿಕಿತ್ಸೆಗಳು ನಮ್ಮ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಲಭ್ಯವಾಗಲಿದೆ. ಈ ನಿಟ್ಟಿನಲ್ಲಿ ತಜ್ಞ ವೈದ್ಯರನ್ನು ಆಯ್ಕೆ ಮಾಡಿ ಆಸ್ಪತ್ರೆಯಲ್ಲಿ ಒದಗುವಂತೆ ಮಾಡುತ್ತಿದ್ದೇವೆ ಎಂಬುದಾಗಿದೆ.
Firstly, thank you for having me here today. It's a great honor to be inaugurating the gynecology department. This is not just a facility, it's a place where a life begins and a woman is cared for. So I wish all the very best to entire staff of this hospital. May this new beginning bring great service to all the patients walking through these doors. Thank you.
Thank you ನನಗೆ ಒಂದು ಆಪರ್ಚುನಿಟಿ ಕೊಟ್ಟದು ಇವತ್ತಿಲ್ಲಿ ಬಂದು ನಿಮ್ಮೊಟ್ಟಿಗೆ ಸೇರಿ for the inauguration of the obstetrics and NICU. So it was very much needed. We need a lot of health care expansion in a town like Puttur, and with the good support from the hospital, medical, non-medical staff, I think this is one of the goal we can achieve, so that every patientಗೆ ಈಗ ಎಲ್ಲದಕ್ಕೆ ಮಂಗಳೂರು ಹೋಗೋದಂದ್ರೆ ಸ್ವಲ್ಪ ಕಷ್ಟ. ಸೊ ನಮ್ಮ ಸೈಡಿಂದ ನಾವು ಆದಷ್ಟು ಪ್ರಯತ್ನ ಮಾಡ್ತೇವೆ, all the doctors, so that ನಿಮಗೆ ಆದಷ್ಟು ಕೇರ್ ಇಲ್ಲಿ ಸಿಗಲಿ ಅಂತ. ಅದು ನಮ್ಮ ಅಟೆಂಪ್ಟ್. ಸೊ ಅದಕ್ಕೆ ನಿಮ್ಮ ಸಪೋರ್ಟ್, ನಿಮ್ಮ ಭರವಸೆ ಸಹ ಬೇಕು ನಮಗೆ ಮುಂದೆ ಹೋಗಲಿಕ್ಕೆ. So thank you for inviting me, and let's hope that wishing Medland Hospital a great success and a great future ahead. Thank you.
Good morning, everyone who are present here. It is an honor to be a part of the Medland Super Specialty Hospital, where I'll be a part of the obstetrics and gynecology team. Women's healthcare is something that is much needed in India, and there is always a scope of improvement in our country, and especially in this town. And I would, with your support, I would hope that I would make an improvement in this place, and there would be a lot of improvement in women's health, not just in the obstetric, in gynecology part as well. Thank you so much.
Obstetrics ಮತ್ತು ಗೈನಕಾಲಜಿ ವಿಭಾಗವು ಹಾಗೆಯೇ NICU ಮತ್ತು ಮಕ್ಕಳ ವಿಭಾಗವು ಈ ಆಸ್ಪತ್ರೆಯಲ್ಲಿ ಇವತ್ತಿನಿಂದ ಪ್ರಾರಂಭವಾಗಿದೆ. ಇದು ತುಂಬ ಚೆನ್ನಾಗಿ ನಡೀಲಿ ಮತ್ತು ಈ ಆಸ್ಪತ್ರೆ ಎಲ್ಲ ರೀತಿಯಿಂದಲೂ ಯಶಸ್ವಿಯಾಗಲಿ, ಉತ್ತುಂಗಕ್ಕೇರಲಿ, ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ನಾನು ನನ್ನ ಹಾರೈಕೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ನಮಸ್ಕಾರ ಆಸ್ ವೆಲ್ ಆಸ್ ಅಸ್ಸಲಾಂ ಅಲೈಕುಮ್. ಇವತ್ತು ಮೆಡ್ಲ್ಯಾಂಡ್ ಹಾಸ್ಪಿಟಲ್ದ ಮೆಟರ್ನಿಟಿ ಯೂನಿಟ್ ಮತ್ತು neonatal intensive care unit NICU ಉದ್ಘಾಟನಾ ಕಾರ್ಯಕ್ರಮಕ್ಕೆ ಚೀಫ್ ಗೆಸ್ಟ್ ಆಗಿ ಹಾಜರಾಗುವ ನನಗೆ ತುಂಬ ಗೌರವ ಮತ್ತು ಸಂತೋಷ. ಇದು ನಮ್ಮ ಪ್ರದೇಶದ ಹೆಲ್ತ್ ಕೇರ್ಗೆ ಒಂದು ಮೇಜರ್ ಮೈಲ್ಸ್ಟೋನ್. ಮನೆಯಲ್ಲೊಂದು ಹೆರಿಗೆ ಮತ್ತು ಒಂದು ಹೊಸ ಜೀವ ಜನ್ಮ, ಅ ಮದರ್ ಸೇಫ್ ಡೆಲಿವರಿ ಮತ್ತು ನ್ಯೂಬಾರ್ನ್ ಸರ್ವೈವಲ್, ಇದು ಎಲ್ಲ ಕುಟುಂಬಗಳಿಗೆ ಬಹಳ ಮಹತ್ವದ ಕ್ಷಣ. ಡೆಲಿವರಿ ಸಮಯದಲ್ಲಿ ಮದರ್ನ safety, proper medical care, comfort ಮತ್ತು ಇಮಿಡಿಯೇಟ್ ಸಪೋರ್ಟ್ ಅತ್ಯಂತ ಅವಶ್ಯಕ. ಈ ಹೊಸ ಮೆಟರ್ನಿಟಿ ಯೂನಿಟ್ ಮದರ್ಗೆ ಸೇಫ್, ಕಂಫರ್ಟೇಬಲ್ ಮತ್ತು ಹೈ ಕ್ವಾಲಿಟಿ ಡೆಲಿವರಿ ಸರ್ವಿಸಸ್ ಒದಗಿಸುತ್ತದೆ. Modern delivery rooms, trained nursing staff, emergency support ಮತ್ತು ಹೈಜೀನ್ ಇವ ಸೂಕ್ತ ಅಟೆನ್ಷನ್ಸ್ ಇವೆಲ್ಲ ಮದರ್ಗೆ ರಿಅಶ್ಯೂರೆನ್ಸ್ ಮತ್ತು ಕಾನ್ಫಿಡೆನ್ಸ್ ಕೊಡುತ್ತದೆ. ಅದೇ ರೀತಿ neonatal intensive care unit newborn ಬೇಬೀಸ್ಗೆ life saving care ನೀಡುತ್ತದೆ. Premature babies, low birth weight babies, breathing difficulties ಮತ್ತು ಕ್ರಿಟಿಕಲ್ ಕಂಡೀಷನ್ಸ್ನಲ್ಲಿ ಇಮಿಡಿಯೇಟ್ ಅಟೆನ್ಷನ್ಸ್ ಬಹಳ ಮುಖ್ಯ. NICUನ modern equipment, specialised neonatal staff ಮತ್ತು 24x7 monitoring ಇವು ನ್ಯೂ ಬೇಬಿ ಸರ್ವೈವಲ್ಗೆ ನಿಜವಾದ ಗೇಮ್ ಚೇಂಜಿಂಗ್ ಆಗಿದೆ. ಇಂತಹ ಮಾಡರ್ನ್ ಫೆಸಿಲಿಟೀಸ್ನಿಂದ ಫ್ಯಾಮಿಲೀಸ್ಗೆ ಇಮಿಡಿಯೇಟ್ ರಿಲೀಫ್ ಸಿಗುತ್ತದೆ, ಮದರ್ಸ್ಗೆ ಕಂಫರ್ಟ್, ಬೇಬೀಸ್ಗೆ ಸೇಫ್ಟಿ. ನೀವು ಹೆಲ್ತ್ ಇನ್ ಸಿಸ್ಟಮ್ನಲ್ಲಿ ಅತ್ಯಂತ ಪ್ರಯಾರಿಟಿ. ಹೆಲ್ತ್ ಕೇರ್ ಎಂದರೆ ಕೇವಲ ಟ್ರೀಟ್ಮೆಂಟ್ ಅಲ್ಲ, ಅದು ರೆಸ್ಪಾನ್ಸಿಬಿಲಿಟಿ, ಕಂಪ್ಯಾಷನ್ ಮತ್ತು ಹ್ಯುಮ್ಯಾನಿಟಿಗೆ ಸಿಂಬಲ್ ಆಗಿದೆ. ಡಾಕ್ಟರ್ಸ್, ಸ್ಟಾಫ್, ಟೆಕ್ನಿಷಿಯನ್ಸ್ ಮತ್ತು ಸಪೋರ್ಟ್ ಸ್ಟಾಫ್ ಒಂದು ಸ್ಟ್ರಾಂಗ್ ಟೀಮ್ ಆಗಿ ಪೇಷಂಟ್ಗೆ ಸರ್ವಿಸ್ ನೀಡುತ್ತಾರೆ. ಅವರ ಡೆಡಿಕೇಶನ್ನಿಂದ ಲೈಫ್ ಚೇಂಜ್ ಆಗುತ್ತದೆ, ಫ್ಯಾಮಿಲಿ ಸೆಕ್ಯೂರ್ ಆಗುತ್ತದೆ. ಮೆಡ್ಲ್ಯಾಂಡ್ ಹಾಸ್ಪಿಟಲ್ ಈ ಫೆಸಿಲಿಟೀಸ್ ಇಂಟ್ರೊಡ್ಯೂಸ್ ಮಾಡುವುದು ನಮ್ಮ ಸಮುದಾಯಕ್ಕೆ ಬ್ರೈಟರ್ ಫ್ಯೂಚರ್ನ ಫೌಂಡೇಶನ್ ತರುತ್ತದೆ. Healthy mothers, healthy newborn, healthy community, strong future. ನಾನು ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್, ಡಾಕ್ಟರ್ಸ್, ನರ್ಸಸ್ ಮತ್ತು ಸಪೋರ್ಟ್ ಸ್ಟಾಫ್ಗೆ ಹಾರ್ಟ್ಫೆಲ್ಟ್ ಅಪ್ರಿಷಿಯೇಷನ್ ನೀಡುತ್ತೇನೆ. ನಿಮ್ಮ ಡೆಡಿಕೇಶನ್, ಹಾರ್ಡ್ ವರ್ಕ್ ಮತ್ತು ವಿಷನ್ನಿಂದ ಈ ಯೂನಿಟ್ ಸಕ್ಸಸ್ಫುಲ್ ಆಗಿದೆ. ಇಂದಿನ ಇನಾಗ್ರೇಷನ್ ನಮ್ಮ ಎಂಟೈರ್ ರೀಜನ್ಗೆ ಒಂದು ಹೋಪ್ನ ಸಿಂಬಲ್ ಆಗಿದೆ.
ಮದರ್ಸ್ ಮತ್ತು ನ್ಯೂಬಾರ್ನ್ ಬೇಬೀಸ್ಗೆ ಕಂಟಿನ್ಯೂಸ್ ಕ್ವಾಲಿಟಿ ಕೇರ್ ಸಿಗಲು ಪಾತ್ವೇ ಕ್ರಿಯೇಟ್ ಮಾಡುತ್ತದೆ. ಇವತ್ತಿನ ಕಾರ್ಯಕ್ರಮ ಮತ್ತು ಯೂನಿಟ್ನ ಮೂಲಕ ನಮ್ಮ ಸಮಾಜದಲ್ಲಿ better health awareness, trust in medical services ಮತ್ತು ಎಕ್ಸೆಸಿಬಲ್ ಕೇರ್ನ ಕಲ್ಚರ್ ಬೆಳೆಸಬಹುದು. ಕೊನೆಗೆ ನಾನು ಮೆಡ್ಲ್ಯಾಂಡ್ ಹಾಸ್ಪಿಟಲ್ ಟೀಮ್ಗೆ ಅಭಿನಂದನೆ ಹೇಳುತ್ತೇನೆ, ಫ್ಯಾಮಿಲೀಸ್ಗೆ ವಿಶಸ್ ಮಾಡುತ್ತೇನೆ. ಈ ಮೆಟರ್ನಿಟಿ ಯೂನಿಟ್ ಮತ್ತು NICU ಜನರಿಗೆ ಮ್ಯಾಕ್ಸಿಮಮ್ ಬೆನಿಫಿಟ್ ತರುವಂತೆ, ಹೆಚ್ಚಿನ ಲೈಫ್ ಸೇವ್ ಮಾಡುವಂತೆ ಮತ್ತು ನಮ್ಮ ಎಂಟೈರ್ ಕಮ್ಯುನಿಟಿಗೆ ಸ್ಟ್ರಾಂಗರ್, ಸೇಫರ್, ಹೆಲ್ದಿಯರ್ ಫ್ಯೂಚರ್ ನೀಡುವಂತೆ ವರ್ಕ್ ಮಾಡಲಿ ಎಂದು ಆಶಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸುತ್ತೇನೆ.
ಪುತ್ತೂರಿನಲ್ಲಿ ಇಂಥ ಇಷ್ಟು ದೊಡ್ಡ ಒಂದು ಹಾಸ್ಪಿಟಲ್ ಆದದ್ದು ಸಂತೋಷದ ವಿಷಯ. ಇಲ್ಲವಾದರೆ ಎಲ್ಲಿಯಾದರೂ ಇಲ್ಲಿ ಯಾವ ಹಾಸ್ಪಿಟಲ್ಗೆ ಹೋದರೂ ಇಲ್ಲಿ ಆಗದಿದ್ದರೆ ಮಂಗಳೂರಿಗೆ ಹೋಗಿ ಅಂತ ಹೇಳ್ತಾ ಇದ್ದರು. ಇನ್ನು ಅಂಥದಕ್ಕೂ ಅಂಥ ವಿಷಯದಲ್ಲಿ ಯಾರು ಹೆದರಬೇಕಿಲ್ಲ. ಈ ಹಾಸ್ಪಿಟಲಿಗೆ ಬಂದ ಎಲ್ಲ ಫೆಸಿಲಿಟಿ ಕೂಡ ಸಿಗುತ್ತದೆ. ಈ ಹಾಸ್ಪಿಟಲ್ ಇನ್ನಷ್ಟು ಉನ್ನತ ಬೆಳೆಯಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಹೆರಿಗೆ ಮತ್ತು ಪ್ರಸೂತಿ ಘಟಕ ಹಾಗೂ ನವಜಾತ ಶಿಶುಗಳ ತೀವ್ರ ನಿಗಾ ಘಟಕ ಇದರ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದ ನಮ್ಮ ಈ ಪುತ್ತೂರಿಗೆ ಒಂದು ಸಿಹಿ ಸುದ್ದಿಯನ್ನು ಸುಮಾರು 1-1.5 ತಿಂಗಳ ಹಿಂದೆ ಇಲ್ಲಿಗೆ ನಮಗೆ ಉದ್ಘಾಟನೆ ಮಾಡುವುದರೊಂದಿಗೆ ಈ ಆಸ್ಪತ್ರೆಯನ್ನು ಲೋಕಾರ್ಪಣೆಗೊಂಡಿದೆ. ಇವತ್ತು ಏನಾಗಿದೆ ಅಂತ ಹೇಳಿದರೆ, ನಮ್ಮ ಗ್ರಾಮಾಂತರ ಪ್ರದೇಶಗಳಲ್ಲಿ ಆಗಿರ್ಬೋದು, ಎಲ್ಲಿ ಹೋದರೂ ಕೂಡ ದಿನದಿಂದ ದಿನಕ್ಕೆ ರೋಗಗಳು ಹೆಚ್ಚಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಅಲ್ಲಲ್ಲಿ ಆಸ್ಪತ್ರೆಗಳು ಹುಟ್ಟಿಕೊಳ್ತಾ ಇದೆ. ಅದಕ್ಕೆ ಅನುಗುಣವಾಗಿ ಆದರೂ ಕೂಡ ಜನರಿಗೆ ಒಳ್ಳೆಯ ಒಂದು ಸೇವೆಯನ್ನು ಕೊಡುವಂತಹ ಆಸ್ಪತ್ರೆಗಳು ಬೇಕು ಅಂತ ಹೇಳಿ ನಮ್ಮ ಪುತ್ತೂರಿನ ಜನತೆ ಆಗಿರ್ಬೋದು, ನಮ್ಮ ಗ್ರಾಮಾಂತರ ಭಾಗದ ಜನತೆ ಆಗಿರ್ಬೋದು, ಬಹಳ ದಿನಗಳ ಒಂದು ಕನಸಾಗಿತ್ತು. ಆ ಕನಸನ್ನು ಇಲ್ಲಿಯ ಕಮ್ಮಾಡಿ ಹಾಜಿಯವರ ಪ್ರೀತಿಯ ಮಗನಾದಂಥ ಅಶ್ರಫ್ ಹಾಜಿಯವರು ನೆರವೇರಿಸಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಎಲ್ಲರ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಒಂದು ಆಸ್ಪತ್ರೆ ಅಂದ ತಕ್ಷಣ ಅಲ್ಲಿ ಕೇವಲ ಅದು ಹೆಸರಿಗೆ ಮಾತ್ರ ಆಸ್ಪತ್ರೆಯಾಗಿ ಉಳ್ಕೊಳ್ಳುವುದಲ್ಲ, ಎಲ್ಲ ರೀತಿಯಾದಂತಹ ಸೇವೆಗಳು ಅಲ್ಲಿ ಬಂದಾಗ ಮಾತ್ರ ಆ ಆಸ್ಪತ್ರೆಗೆ ಪರಿಪೂರ್ಣವಾದಂತಹ ಅರ್ಥ ಬರಲಿಕ್ಕೆ ಸಾಧ್ಯತೆ ಇರುವಂಥದ್ದು. ಅದೇ ರೀತಿಯಲ್ಲಿ ಆ ಆಸ್ಪತ್ರೆ ಅನ್ನುವಾಗ ಅಲ್ಲಿಗೆ ಬರುವಂತಹ ರೋಗಿಗಳಿರ್ಬೋದು, ಅವರಿಗೆ ಕೇವಲ ಔಷಧಿಗಳನ್ನು ಕೊಟ್ಟು ಗುಣಪಡಿಸುವುದಲ್ಲ, ಅಲ್ಲಿಗೆ ಆ ಆಸ್ಪತ್ರೆಗೆ ಬರುವಂತಹ ರೋಗಿಗಳಿಗೆ ತಾಳ್ಮೆಯಿಂದ, ಸಹನೆಯಿಂದ ಒಳ್ಳೆಯ ಮಾತುಗಳನ್ನು ಆಡುವುದರ ಮೂಲಕ ಅವರಿಗೆ ಒಂದು ಬಂದಾಗಲೇ ಒಂದು ರೋಗಕ್ಕೆ ಶಮನ ಆಗಬೇಕು. ಆ ನಿಟ್ಟಿನಲ್ಲಿ ಈ ಆಸ್ಪತ್ರೆ ಕೂಡ ಒಳ್ಳೆಯ ಒಂದು ಸೇವೆಯನ್ನು ಕೊಡಲಿಕ್ಕೆ ಹೆಜ್ಜೆಯನ್ನು ಇಟ್ಟಿದೆ ಅಂತ ನಾನು ಹೇಳ್ತೇನೆ. ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನಾನು ಕೂಡ ಒಬ್ಬ ಅನುಭವಿ. ಈ ಆಸ್ಪತ್ರೆಯಲ್ಲಿ ಒಂದು 2 ವಾರಗಳ ಹಿಂದೆ ನನ್ನ ಮಗುವಿಗೆ ಹುಷಾರಿಲ್ಲದೆ ಜ್ವರದಿಂದ ಬಂದಂತಹ ಸಂದರ್ಭದಲ್ಲಿ 3 ದಿವಸ ಅಡ್ಮಿಟ್ ಕೂಡ ಆಗಿದ್ದೆ. ನಾನು ನನ್ನ ಅನುಭವದ ಮಾತುಗಳನ್ನು ಇಲ್ಲಿ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ.
ಒಳ್ಳೆಯ ಒಂದು ಸೇವೆಯನ್ನು ಕೊಟ್ಟಿದೆ ಈ ಆಸ್ಪತ್ರೆ. ಇಲ್ಲಿಯ ಸಿಬ್ಬಂದಿಗಳಾಗಿರ್ಬೋದು, ವೈದ್ಯರುಗಳಾಗಿರ್ಬೋದು. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಜನರಿಗೆ ಒಳ್ಳೆಯ ಒಂದು ಸೇವೆಯನ್ನು ಕೊಡಲಿಕ್ಕೆ ಆ ಭಗವಂತನು ಸರ್ವ ರೀತಿಯಾದಂತಹ ಶಕ್ತಿಯನ್ನು ಅನುಗ್ರಹಿಸಲಿ. ಇವತ್ತು ಉದ್ಘಾಟನೆಗೊಂಡಂತಹ ಎಲ್ಲ ವಿಭಾಗದ ಘಟಕದ ವೈದ್ಯರುಗಳು ಕೂಡ ಒಳ್ಳೆ ರೀತಿಯ ಸೇವೆಯನ್ನು ಕೊಡಲಿಕ್ಕೆ ಅವರಿಗೆ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ಅದೇ ರೀತಿಯಲ್ಲಿ ಜನಗಳಿಗೆ ಒಂದು ಬಹಳ ಬೇಡಿಕೆ ಇದ್ದದ್ದು ಹೆರಿಗೆ ವಿಭಾಗದ ಪ್ರಸೂತಿ ಘಟಕ ಇಲ್ಲಿ ಆಗಬೇಕು ಅಂತ. ಯಾಕೆಂತ ಹೇಳಿದರೆ ಬೇರೆಲ್ಲ ರೋಗಕ್ಕೂ ನಮಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಬೋದು, ಆದರೆ ಅದು ನಮಗೆ ಅನಿವಾರ್ಯ. ಆ ಒಂದು ಮಹಿಳೆಯಾಗಿದ್ದುಕೊಂಡು ಆ ಒಂದು ಇದು ನಮಗೆ ಬೇಕಾದ ಅನಿವಾರ್ಯ. ಆ ನಿಟ್ಟಿನಲ್ಲಿ ಅದು ಕೂಡ ಇವತ್ತಿಲ್ಲಿ ಉದ್ಘಾಟನೆಗೊಂಡಿದೆ. ಒಳ್ಳೆ ರೀತಿಯಲ್ಲಿ ಅದು ಕಾರ್ಯ ಚಟುವಟಿಕೆಗಳನ್ನು ಮುಂದುವರಿಸಲಿ ಅಂತ ಹೇಳುತ್ತಾ, ಇವತ್ತು ಆ ದೂರದ ನೆಟ್ಟಣಿಗೆ ಮುಡ್ನೂರಿಂದ ನನ್ನನ್ನೇ ಇಲ್ಲಿ ಬರಲಿಕ್ಕೆ ಹೇಳಿ ಎರಡು ಮಾತುಗಳನ್ನು ನಿಮ್ಮೊಂದಿಗೆ ಹಂಚಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಆಡಳಿತ ವರ್ಗ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಒಂದೆರಡು ಮಾತಿಗೆ ವಿರಾಮವನ್ನು ಹಾಕ್ತೇನೆ.
ಬಹುಶಃ ಇವತ್ತು ನಮ್ಮೆಲ್ಲರ ಪಾಲಿಗೆ ಬಹಳ ಸಂತೋಷ ದಿನ. ಯಾಕೆಂದರೆ ಬೆಳೆಯುತ್ತಿರುವ ಪುತ್ತೂರಿಗೆ ಗ್ರಾಮೀಣ ಮಟ್ಟದಲ್ಲಿ ಹೆರಿಗೆ ಮತ್ತು ಪ್ರಸೂತಿ ಘಟಕ ಅಲ್ಲದೆ ಮಕ್ಕಳ ತೀವ್ರ ನಿಗಾ ಘಟಕದ ಅವಶ್ಯಕತೆ ಬಹಳಷ್ಟು ಇತ್ತು. ಅದನ್ನು ಅಶ್ರಫ್ ಕಮ್ಮಾಡಿಯವರ ಫುಲ್ ಟೀಮ್ ಫುಲ್ ಮಾಡಿದೆ ಎಂದು ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ಉತ್ತಮ ಸೇವೆ ಜೊತೆಗೆ ಸಾಧ್ಯವಾದಷ್ಟು ಕನಿಷ್ಠ ಬಿಲ್ಲಿನ ಹಾಗೂ ಉತ್ತಮ ನಗುಮುಖದ ಸೇವೆ ನೀಡಿದಲ್ಲಿ ಖಂಡಿತವಾಗಿಯೂ ಇದೊಂದು ಪ್ರಸಿದ್ಧ ಆಸ್ಪತ್ರೆ ಆಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಆಸ್ಪತ್ರೆ ಹೆಸರಿನ ಜೊತೆಗೆ ಆರ್ಯಾಪು ಕೂಡ ಹೆಸರು ಹೋಗಲಿ ಎಂದು ಹಾರೈಸುತ್ತಾ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. ಶುಭವಾಗಲಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.